ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. shree kshetra konakuntlu ನಲ್ಲಿ ಮುಂಗಾನಹಳ್ಳಿ ನಾಡ ಕಚೇರಿಯ ಮುಜರಾಯಿ ಇಲಾಖೆ ಅಧಿಕಾರಿಗಳಿಂದ ಮತ್ತು ಸಿಬ್ಬಂದಿ ವರ್ಗದವರಿಂದ ಕೋನಕುಂಟ್ಲು ಶ್ರೀ ವೆಂಕಟರಮಣ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಸ್ವಾಮಿಗೆ ಶೇಷವಾಹನೋತ್ಸವ ಮೂಲಕ ದೇವಾಲಯದ ಪ್ರದಕ್ಷಿಣೆ ಮಾಡಿ ಭಕ್ತಿಭಾವ ಮೆರೆದರು. ಅರ್ಚಕ ಅನಂತ ಶನ್ಯಾಚಾರ್ ಪೂಜಾ ಕೈಂಕರ್ಯಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮುಂಗಾನಹಳ್ಳಿ ಹೋಬಳಿಯ ನಾಡ ಕಚೇರಿಯ ಉಪ ತಹಸೀಲ್ದಾರ್ ವಿ ಮೋಹನ್ ಬಾಬು, ರಾಜಸ್ವ ನಿರೀಕ್ಷಕರಾದ ಐನಹಳ್ಳಿ ಕೊಟ್ರೇಶ್, ಗ್ರಾಮ ಆಡಳಿತ ಅಧಿಕಾರಿಗಳಾದ ಬಿಂದು ನಾಗಮ್ಮ ಮತ್ತು ಗ್ರಾಮ ಸಹಾಯಕರಾದ MR Narayanaswamy, MK Rajanna, Narasimhamurthy, MR Narendra Kumar, MN Srinivas, Y Venkataramana, Muniraju, MV Varsha ಮತ್ತಿತರರು ಉಪಸ್ಥಿತರಿದ್ದರು.